ಮೇಡಮ್, ಈಗ ತಾನೇ ನೀವು N R I four N R I ಫೋರಮ್ನ ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದ್ದೀರಿ. ಸೊ ಆರತಿ ಕೃಷ್ಣ ಅವರು ಅಂದಮೇಲೆ ತುಂಬ ನಿರೀಕ್ಷೆಗಳಿದ್ದಾವೆ. ಯಾಕಂದರೆ ಈ ಹಿಂದೆ ಕೂಡ ನೀವು ಕೋವಿಡ್ ಟೈಮಲ್ಲಿ ಈ ಹಿಂದೆ ಕೂಡ ಎನ್ ಆರ್ ಐ ಫೋರಮ್ನ ಅಧ್ಯಕ್ಷರಾಗಿ ಹಲವಾರು ಕೆಲಸಗಳನ್ನು ಮಾಡಿದ್ದೀರಿ. ಅಂಬಾಸೆಡರ್ ಆಗಿ ಕೂಡ ನೀವು ಕಚೇರಿಯಲ್ಲೂ ಕೂಡ ಕೆಲಸ ಮಾಡಿದಿರಿ. ನಿಮಗೆ ಹಲವಾರು ಕಾಂಟ್ಯಾಕ್ಟ್ಸ್ಗಳಿದ್ದಾವೆ. ಸೊ ಈ ನಿಟ್ಟಿನಲ್ಲಿ ಈವಾಗ ನೀವು ಅಧಿಕಾರ ಸ್ವೀಕಾರ ಮಾಡಿದರೆ ಮೊದಲು ನಿಮಗೆ ಇರುವಂತಹ ಜವಾಬ್ದಾರಿಗಳೇನು, ನಿಮ್ಮ ನಿಮಗೆ ಇರುವಂತಹ ಚಾಲೆಂಜಸ್ಗಳೇನು?
ಮೊದಲನೇ ಸತಿ ಅನಿವಾಸಿ ಭಾರತೀಯ ಉಪಾಧ್ಯಕ್ಷ ಆಗಿದ್ದಾಗಲೂ ಕೂಡ ನಾನು ಒಂದು ವರ್ಷ ಎಂಟು ತಿಂಗಳಿದ್ದೆ. ಆಗಲೂ ಆಗಲೇ ಇಲ್ಲಿ ಕರ್ನಾಟಕದಲ್ಲಿ ಮೊದಲನೇ ಬಾರಿಗೆ ಪ್ರಕ ಭಾರತದ Pravasi Bharatiya Divas ಆಯಿತು. ಅದಾದಮೇಲೆ ನಾನು ಅದೇ ಟೈಮಲ್ಲಿ ಹೊಸದಾಗಿ ನಾವು ಒಂದು ಎನ್ ಆರ್ ಐ ಫೋರಮ್ದ ಕರ್ನಾಟಕದ ಅನಿವಾಸಿ ಭಾರತೀಯರಿಗೆ ಹೊಸ ಒಂದು ನೀತಿಯನ್ನು ಕೂಡ ಬಿಡುಗಡೆ ಮಾಡಿದ್ವಿ. ಅದರಲ್ಲಿ ಅನೇಕ ಪ್ರೋಗ್ರಾಮ್ಗಳನ್ನು ಹಾಕ್ಕೊಂಡಿದ್ವಿ. ಅದನ್ನು ಇಂಪ್ಲಿಮೆಂಟೇಷನ್ಗೋಸ್ಕರ ಫಸ್ಟ್ ಟೈಮ್ ನಾನು ಕರ್ನಾಟಕ ಸರ್ಕಾರದಿಂದ ಬಡ್ಜೆಟ್ ಕೂಡ ತಗೊಂಡಿದ್ದೆ. ಆದರೆ ಅದನ್ನೆಲ್ಲ ಕಾರ್ಯಗತ ಮಾಡೋದ್ರೊಳಗೆ ಸರ್ಕಾರ ಚುನಾವಣೆಗೆ ಹೋಯಿತು. ಮತ್ತು ಮುಂದಿನ ಸರ್ಕಾರದಲ್ಲಿ ಐದು ವರ್ಷ ನಿಮಗೆ ಗೊತ್ತಿದ್ದಂಗೆ ಯಾರನ್ನೂ ಅಪಾಯಿಂಟ್ ಮಾಡಲಿಲ್ಲ. ಈಗ ನಾನು ನನ್ನ ಹುದ್ದೆನೇ ಮತ್ತೆ ನಾನು ಚಾರ್ಜ್ ತೊಗೊಂಡಿದ್ದೇನೆ. ಸೊ ಈಗ ನನಗೆ ಮೊದಲು ನಾವೇನೇನು ಪಾಲಿಸಿ ಮಾಡಿದ್ವಿ, ಅದನ್ನು ಕಾರ್ಯಗತ ಮಾಡಬೇಕಂತಿದ್ವಿ, ಅದನ್ನು ಕೂಡ ಮಾಡೋದರ ಜೊತೆಗೆ ಅಂದರೆ ಡೇಟಾಬೇಸ್ ಕ್ರಿಯೇಟ್ ಮಾಡೋದಿರ್ಬೋದು, ಅಥವಾ ಹೊರಗಿನ ದೇಶದವ್ರಿಗೆ ಒಂದು ತ್ವರಿತಗತಿಯಲ್ಲಿ ಅವರಿಗೆ ಜಸ್ಟಿಸ್ ಸಿಗುವ ಹಾಗೆ ಒಂದು ಲೀಗಲ್ ಸೆಲ್ ಹೆಲ್ಪ್ ಮಾಡೋದಕ್ಕೆ ಒಂದು ಲೀಗಲ್ ಸೆಲ್ ಸೆಟಪ್ ಮಾಡೋದು, ಮತ್ತು ಅವರಿಗೆ ಒಂದು ಹೆಲ್ಪ್ಲೈನ್ ಮಾಡೋದು, ಮತ್ತು ಅವರಿಗೆ ಒಂದು ಡಿ ಸಿ ವೆಲ್ಫೇರ್ ಕಮಿಟಿ ಅಂದರೆ ಡಿ ಸಿ ಆಫೀಸ್ನಲ್ಲಿ ಒಂದು ನೋಡಲ್ ಆಫೀಸರ್ ಇಡೋದು, ಅವರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೆ ಹೊರದೇಶಕ್ಕೆ ಹೋಗೋರಿಗೆ, ಎಜುಕೇಷನ್ ಇಲ್ಲದೆ ಇರೋರಿಗೆ. ಮತ್ತು ಇನ್ನೊಂದು ಸ್ಕಿಲ್ ಡೆವಲಪ್ಮೆಂಟ್, ಸ್ಕಿಲ್ ಟ್ರೈನಿಂಗ್ ಮಾಡೋದು ಬ್ಲೂ ಕಾಲರ್ಡ್ ವರ್ಕರ್ಸು ಗಲ್ಫ್ ದೇಶಕ್ಕೆ ಹೋಗೋರಿಗೆ. ಇನ್ನೊಂದು ಫ್ರಾಡ್ ಏಜೆನ್ಸೀಸ್ ಯಾವುದ್ಯಾವ್ದಿದೆ ಆ ಏಜೆನ್ಸಿ ಮೂಲಕ ಹೊರದೇಶಕ್ಕೆ ಹೋಗಬಾರ್ದು ಅನ್ನೋದಕ್ಕೆ ಮನವರಿಕೆ ಮಾಡೋದಕ್ಕೆ ಆ ಏಜೆನ್ಸಿಗಳನ್ನು ಲಿಸ್ಟ್ ಮಾಡೋದು, ಯಾವುದು ಜೆನ್ವಿನ್ ಏಜೆನ್ಸಿ ಅನ್ನೋದನ್ನ ಅವರಿಗೆ ನಾವು ತಿಳಿಯಪಡಿಸೋದು. ಅದಲ್ಲದೆ ನಾವು ಹೊಸ ಸಚಿವಾಲಯ ಮಾಡಬೇಕು ಅಂತ ಆಲ್ರೆಡಿ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡಿದ್ವಿ. ಅದೇ ರೀತಿ ಒಂದು ಹೊಸ ಸಚಿವಾಲಯ ಮಾಡೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವು ಕರ್ನಾಟಕ ಪ್ರವಾಸಿ ದಿವಸ್ ಅಂದರೆ ಭಾರತ ಪ್ರವಾಸಿ ದಿವಸ್ ಹೇಗೆ ನಡೀತಾ ಇದೆ ಅದೇ ಥರ ವರ್ಷ ವರ್ಷ ಅದೇ ಟೈಮಲ್ಲಿ ಅದಕ್ಕಿಂತ ಸ್ವಲ್ಪ ಮುಂಚೆ ಅಥವಾ ಅದಾದ ಮೇಲೆ ಕರ್ನಾಟಕದಲ್ಲೂ ಕೂಡ ಒಂದು ಪ್ರವಾಸಿ ದಿವಸ್ ಮಾಡಿ ಹೊರದೇಶದಲ್ಲಿರುವ ಪ್ರಪಂಚದಲ್ಲಿರುವ ಎಲ್ಲ ಕನ್ನಡಿಗರನ್ನು ಕೂಡ ಒಂದು ಪ್ಲ್ಯಾಟ್ಫಾರ್ಮಲ್ಲಿ ತರಬೇಕನ್ನೋದು ನನ್ನ ಒಂದು ಮಹತ್ವಾಕಾಂಕ್ಷೆ. ಸೊ ಅದನ್ನು ಒಂದು ಈ ವರ್ಷದಲ್ಲಿ ಮಾಡಬೇಕಂತಿದ್ದೀವಿ. ಅದನ್ನೆಲ್ಲ ಫೈನಲ್ ಮಾಡಿ ನೆಕ್ಸ್ಟು ಪ್ರವಾಸಿ ದಿವಸ್ ಟೈಮಲ್ಲಂತೂ ಖಂಡಿತ ಮಾಡ್ತೇವೆ. ಅದಲ್ಲದೆ ಗಲ್ಫ್ನಲ್ಲಿ ತುಂಬ ಜನ ಕೆಲಸ ಮಾಡಿ ವಾಪಸ್ ಬರ್ತಾರೆ, ಅವರು ಏನು ಕೂಡ ಸೇವಿಂಗ್ಸ್ ಮಾಡಿರಲ್ಲ, ಕೆಲವರು ಕೆಲಸ ಕಳ್ಕೊತಾರೆ. ಕೋವಿಡ್ ಟೈಮಲ್ಲಂತೂ ತುಂಬ ಜನನೇ ಕೆಲಸ ಕಳ್ಕೊಂಡಿದ್ದಾರೆ. ಆ ರೀತಿ ಕೆಲಸ ಕಳ್ಕೊಂಡು ಹಿಂತಿರುಗಿದವರಿಗೆ ಕೇರಳ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ, ಒಂದು ಸಂಸ್ಥೆಯನ್ನೇ ಮಾಡಿದ್ದಾರೆ ಅವರಿಗೆ ಉದ್ಯೋಗ ಕೊಡಿಸುವ ಉದ್ದೇಶದಲ್ಲಿ. ಆ ಥರದ್ದು ಒಂದನ್ನು ನಾವು ಕರ್ನಾಟಕದಲ್ಲೂ ಕೂಡ ಮಾಡಬೇಕನ್ನೋ ಒಂದು ಉದ್ದೇಶ ಇದೆ. ಇನ್ನೊಂದು ಕರ್ನಾಟಕ ಪ್ರವಾಸಿ ಕೇಂದ್ರ ಅಂತ ಹೇಗೆ ಭಾರತದಲ್ಲಿ ಭಾರತ ಸರ್ಕಾರ ಒಂದು ಪ್ರವಾಸಿ ಕೇಂದ್ರ ಮಾಡಿದೆ ಡೆಲ್ಲಿನಲ್ಲಿ, ಅದೇ ರೀತಿ ಇಲ್ಲಿ ಒಂದು ಕರ್ನಾಟಕ ಪ್ರವಾಸಿ ಕೇಂದ್ರ ಅಂದರೆ ಯಾವ ಎನ್ ಆರ್ ಐಸ್ ಬರ್ತಾರೆ ಅವ್ರಿಗೆ ಒಂದು ಪ್ರೋಗ್ರಾಮ್ಸ್ ಮಾಡೋಕ್ಕೆ, ಕಾನ್ಫರೆನ್ಸ್ ಮಾಡೋಕ್ಕೆ, ಮತ್ತು ಅವ್ರಿಗೆ ಇರೋದಕ್ಕೆ ಎಲ್ಲದೂ ಕೂಡ ಫೆಸಿಲಿಟೀಸ್ ಇರುತ್ತೆ. ಅದಕ್ಕೆ ಒಂದು ಕರ್ನಾಟಕ ಸರ್ಕಾರದ ಜಾಗ ಎಲ್ಲ ಸಿಕ್ಕಿದ್ರೆ ಆ ರೀತಿ ಒಂದು ಮಾಡೋ ಉದ್ದೇಶನೇ ಇದೆ. ಎನ್ ಆರ್ ಐಸೇ ಅದಕ್ಕೆ ಏನು ಬೇಕೋ ಅದನ್ನು ಫಂಡಿಂಗ್ ಕೂಡ ಅವರೇ ಮಾಡ್ತಾರೆ, ನಾವು ಇಂಥದ್ದೊಂದು ಮಾಡ್ತೀವಿ ನಿಮಗೋಸ್ಕರ ಅಂದರೆ. ಸೊ ಅದು ಕೂಡ ಮಾಡಬೇಕನ್ನೋ ಒಂದು ಆಸೆ.
ನೀವು ವೈಯಕ್ತಿಕ ನೆಲೆಯಲ್ಲಿ ತುಂಬ ಎನ್ ಆರ್ ಐಗಳ ಸಮಸ್ಯೆಗಳಿಗೆ ಸ್ಪಂದಿಸಿದ್ದೀರಾ. ಅದು ಕೋವಿಡ್ ಟೈಮಲ್ಲಿ ಆಗಿರ್ಬೋದು ಅಥವಾ ಕೋವಿಡ್ ಮುಂಚೆ ಆಗಿರ್ಬೋದು, ಕೋವಿಡ್ ನಂತರ ಕೂಡ ಆಗಿರ್ಬೋದು. ಇವಾಗ ಅಧಿಕೃತವಾಗಿ ನೀವು ಉಪಾಧ್ಯಕ್ಷರಾಗಿ ಅಧಿಕಾರ ಸ್ವೀಕಾರ ಮಾಡಿದಿರಿ. ಜೊತೆಗೆ ಮುಂದೆ ಸಚಿವಾಲಯ ಕೂಡ ಆಗುವ ಸಾಧ್ಯತೆ ಇದೆ. ನೀವು ಹೇಳಿದರೆ ಸರ್ಕಾರ ಅದಕ್ಕೆ ಮ್ಯಾನಿಫೆಸ್ಟೋದಲ್ಲಿ ಹೇಳಿತ್ತು ನಿಮ್ಮ ಪಕ್ಷ, ಇವಾಗ ಅದನ್ನು ಮಾಡ್ತಾ ಇದೆ ಅಂತಂದು. ಸೊ ಏನು ಫಂಡ್ ನಿರೀಕ್ಷೆ ಮಾಡ್ತಾ ಇದ್ದೀರಿ? ಜೊತೆಗೆ ಈ ಎನ್ ಆರ್ ಐಗಳಿಗೆ ಒಂದು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಅವರಿಗೆ ಸಹಾಯಕ್ಕೆ ಬರೋದು, ನೆರವಿಗೆ ಬರೋ ಬರೋಕ್ಕೋಸ್ಕರ ಆ ಹೆಲ್ಪ್ಲೈನ್ ಏನಾದ್ರು ಮಾಡೋದು ಯೋಚನೆ ಇದೆ ಮೇಡಮ್?
ಅದೇ ಹೆಲ್ಪ್ಲೈನ್ ಮಾಡಬೇಕಂತಿದ್ದೀವಿ. ಮತ್ತು ನಾವೊಂದು ಇಪ್ಪತ್ತೈದರಿಂದ ಮೂವತ್ತು ಕೋಟಿ <clears throat> ಬಡ್ಜೆಟನ್ನು ಕೇಳಿದ್ದೀವಿ ಅಟ್ಲೀಸ್ಟ್ ಸ್ಟಾರ್ಟ್ ಮಾಡೋದಕ್ಕೆ ಈ ವರ್ಷ. ಸೊ ನಾವು ಆ ನಿರೀಕ್ಷೆಯಲ್ಲಿ ಇದ್ದೀವಿ, ಎಷ್ಟು ಬರುತ್ತೋ ನೋಡಬೇಕು, ಎಷ್ಟು ಅನುದಾನ ಕೊಡ್ತಾರೆ ಅಂತ. ಅದ್ರ ಹಾಗೆ ತಕ್ಕಾಗೆ ನಾವು ಕಾರ್ಯಕ್ರಮವನ್ನು ಕೂಡ ಕಾರ್ಯಗತ ಮಾಡಿಸ್ಬೋದು. ಹೆಲ್ಪ್ಲೈನ್ನ ಖಂಡಿತ ಮಾಡ್ತೀವಿ. ಯಾಕಂದರೆ ನಾನು ನಾನು ಅವರಿಗೆ ಕೋವಿಡ್ ಟೈಮಲ್ಲಿ, ಕರೋನಾ ಟೈಮ್ ಇರ್ಬೋದು, ಯುಕ್ರೇನ್ ಕ್ರೈಸಿಸ್ ಇರ್ಬೋದು, ಸುದಾನಲ್ಲಿ ಕ್ರೈಸಿಸ್, ನಮ್ಮ ಹಕ್ಕಿ ಪಿಕ್ಕಿ ಜನಗಳದ್ದಾದಾಗ ಆಗಿರ್ಬೋದು, ಅಥವಾ ಅಫ್ಘಾನಿಸ್ತಾನದಲ್ಲಾಗಿ ಯಾವುದೇ ಒಂದು ಸಮಸ್ಯೆ ಬಂದರೂ ಎನ್ ಆರ್ ಐಸು ನನ್ನನ್ನು ಸಂಪರ್ಕ ಮಾಡೇ ಮಾಡ್ತಾರೆ. ನಾನು ಅವ್ರಿಗೆ ಸ್ಪಂದಿಸ್ತಾ ಬಂದಿದ್ದೀನಿ. ಆದ್ದರಿಂದ ಈಗ ಮತ್ತೆ N R I vice chairman ಆದಮೇಲೆ ಅವರ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಆಗಿದೆ. ಸೊ ನಾನು ನನ್ನ ಕೈಲಾಗಿದ್ದು, ನಾನು ಅವರೇನು ಹೇಳೋದೇ ಬೇಡ ಅಥವಾ ಕೇಳೋದು ಬೇಡ, ನನ್ನ ಕೈಲಾಗಿದ್ದು ನಾನು ಮಾಡ್ತಾನೆ ಬಂದೀನಿ, ಮುಂದೆನೂ ಮಾಡ್ತೇನೆ.